ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ GK ಕ್ವಶನ್ಸ್ನ ನೋಡ್ತಾ ಹೋಗೋಣ. ಕನ್ನಡದ ಮೊದಲ ಶಾಸನ ಯಾವುದು? ಆಪ್ಷನ್ ಎ ಹೊಯ್ಸಳರ ಶಾಸನ, ಆಪ್ಷನ್ ಬಿ ಹಲ್ಮಿಡಿ ಶಾಸನ, ಆಪ್ಷನ್ ಸಿ ಐಹೊಳೆ ಶಾಸನ, ಆಪ್ಷನ್ ಡಿ ಬಾದಾಮಿ ಶಾಸನ. ಆನ್ಸರ್ ಗೆಸ್ ಮಾಡಿ, ಕಮೆಂಟ್ ಮಾಡಿ. ಆನ್ಸರ್ ಹಲ್ಮಿಡಿ ಶಾಸನ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಆಪ್ಷನ್ ಎ ಗಜ, ಆಪ್ಷನ್ ಬಿ ಕರಿ, ಆಪ್ಷನ್ ಸಿ ಹಯ, ಆಪ್ಷನ್ ಡಿ ಆನೆ. ಆನ್ಸರ್ ಆಪ್ಷನ್ ಸಿ ಹಯ. ರಷ್ಯಾದ ರಾಜಧಾನಿ ಯಾವುದು? Option A Moscow, option B London, option C Paris, option D Delhi. Answer option A Moscow. Nigrodha ಪದದ ಅರ್ಥ? ಆಪ್ಷನ್ ಎ ಹುಣಸೆ ಮರ, ಆಪ್ಷನ್ ಬಿ ಮಾವಿನ ಮರ, ಆಪ್ಷನ್ ಸಿ ಅರಳಿ ಮರ, ಆಪ್ಷನ್ ಡಿ ಆಲದ ಮರ. ಆಪ್ಷನ್ ಡಿ ಆಲದ ಮರ ಆನ್ಸರ್. ಕಾರಂತರನ್ನು ಹೀಗೂ ಕರೆಯುವರು. ಆಪ್ಷನ್ ಎ ಕಡಲತೀರದ ಭಾರ್ಗವ, ಆಪ್ಷನ್ ಬಿ ಸಣ್ಣ ಕಥೆಗಳ ಜನಕ, ಆಪ್ಷನ್ ಸಿ ನದಿ ತೀರದ ಭಾರ್ಗವ, ಆಪ್ಷನ್ ಡಿ ಬೆಟ್ಟದ ತಪ್ಪಲಿನ ಭಾರ್ಗವ. ಆನ್ಸರ್ ಆಪ್ಷನ್ ಎ ಕಡಲ ತೀರದ ಭಾರ್ಗವ. ಫ್ರೆಂಡ್ಸ್, ಇದೇ ಥರದ ಇನ್ನಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.